ಎಲ್ರಿಗೂ ನಮಸ್ಕಾರ. ಭಗವದ್ಗೀತೆಯ ಮೂರನೇ ಅಧ್ಯಾಯ ಕರ್ಮಯೋಗ, ಇದರ ಮೂರನೇ ಶ್ಲೋಕವನ್ನು ಪರಿಚಯ ಮಾಡಿಕೊಳ್ಳೋಣ. ಶ್ಲೋಕ ಇಂತಿದೆ: ಲೋಕೇಸ್ಮಿನ್ ದ್ವಿವಿಧಾ ನಿಷ್ಠಾ ಪುರಾ ಪ್ರೋಕ್ತಾ ಮಯಾ ನಘ, ಜ್ಞಾನಯೋಗೇನ ಸಾಂಖ್ಯಾನಾಂ ಕರ್ಮಯೋಗೇನ ಯೋಗಿನಾಂ. ಇದು Krishna ನ ಮಾತು. ಅರ್ಜುನನ ಪ್ರಶ್ನೆಗೆ ಉತ್ತರವಾಗಿ Krishna ಈ ರೀತಿ ಹೇಳ್ತಾನೆ. ಪುರಾ ಪ್ರೋಕ್ತ, ಮೊದಲೇ ಹೇಳಿದ ಹಾಗೆ, ಅನಘ ಅಂತ ಕರಿತಾನೆ ಇಲ್ಲಿ ಅರ್ಜುನನನ್ನು. ನಾನು ಅರ್ಜುನ ಮೊದಲೇ ಹೇಳಿದ ಹಾಗೆ, ಅಸ್ಮಿನ್ ಲೋಕೆ, ಈ ಲೋಕದಲ್ಲಿ, ದ್ವಿವಿಧ, ಎರಡು ರೀತಿಯ ಜನರು ಈ ಮಾರ್ಗದತ್ತ ಪ್ರಯಾಣವನ್ನು ಬೆಳೆಸ್ತಾರೆ. ಯಾರ್ಯಾರು ಅಂದರೆ, ಒಂದು ಸಾಂಖ್ಯೇನ, ಆ ಜ್ಞಾನದಿಂದ ಯೋಗಿಗಳು. ಯಾರ್ಯಾರು ಅಂದರೆ, ಕೆಲವು ಯೋಗಿಗಳು ಕರ್ಮಯೋಗದಿಂದ, ಕರ್ಮ ಭಕ್ತಿ ಈ ರೀತಿ, ಇನ್ನಷ್ಟು ಯೋಗಿಗಳು ಸಾಂಖ್ಯೇನ ಜ್ಞಾನೇನ, ಆ ಜ್ಞಾನದಿಂದ ಬುದ್ಧಿಯಿಂದ ಆ ವಿಚಾರವನ್ನು ಗಹನವಾಗಿ ಚಿಂತಿಸ್ತಾ ಅದರ ಕಡೆಗೆ ಪ್ರಯಾಣವನ್ನು ಮಾಡಿ ಆ ಕೊನೆಯ ಗುರಿಯಾದ ಶಾಂತಿ ಅಂತಲೋ ನಾನು ಅಂತಲೋ ಏನು ನೀವು ಹೇಳಿದ್ರು ನಾನು ಅದನ್ನು ತಲುಪ್ತಾರೆ. ಇನ್ನು ಹೆಚ್ಚಿನವರಿಗೆ ಸಾಧ್ಯ ಆಗೋದು ಈ ಕರ್ಮಯೋಗ. ಅಥವಾ ಮುಂದೆ ಶ್ರೀಕೃಷ್ಣ ಅದನ್ನು ಮತ್ತೆ 12ನೇ ಅಧ್ಯಾಯದಲ್ಲಿ ಭಕ್ತಿ ಅನ್ನೋದನ್ನು ಹೇಳ್ತಾನೆ. ಅದಂತೂ ತುಂಬ ಸುಲಭ. ಈ ನಮಗೆ ಇವತ್ತಿನ ಕಾಲದಲ್ಲಿ ಕೂಡ ಅದನ್ನು ತುಂಬ ಸುಲಭವಾಗಿ ಅಳವಡಿಸಿಕೊಳ್ಳಿಕ್ಕಾಗುವಂತಹ ವಿಚಾರಗಳನ್ನು ಮುಂದೆ ಹೇಳ್ತಾನೆ. ಅದರ ಒಂದು ಸೂಚನೆ ಭಕ್ತಿಯೋಗ, ಅದನ್ನೇ ಇಲ್ಲಿ ಕೊಡ್ತಿದ್ದಾನೆ. ಒಂದೇ ಭಕ್ತಿಯಿಂದ ನನ್ನನ್ನು ತಲುಪಬಹುದು, ಇಲ್ಲ ಆ ಜ್ಞಾನವನ್ನು ವಿಚಾರ ಮಾಡಿ ಮಾಡಿ ಯೋಗಿಗಳ ರೀತಿಯಲ್ಲಿ ಯೋಗಿಗಳಾದವರು ಆ ಜ್ಞಾನವನ್ನು, ಆ ವಿಚಾರವನ್ನು ಮತ್ತೆ ಮಥನ ಮಾಡಿ ಮನನ ಮಾಡಿ ಆ ಕೊನೆಯ ಗುರಿಯನ್ನು ತಲುಪಲಿಕ್ಕೆ ಕೂಡ ಸಾಧ್ಯ ಇದೆ. ಈ ರೀತಿ ಎರಡು ರೀತಿಯ ಜನರಿರ್ತಾರೆ ಅಂತ ಶ್ರೀಕೃಷ್ಣ ಅರ್ಜುನನಿಗೆ ಹೇಳ್ತಾನೆ. ಇದು ಮೂರನೇ ಶ್ಲೋಕದ ಅರ್ಥ. ಎಲ್ರಿಗೂ ನಮಸ್ಕಾರ.